Hi ma'am. ಏನು ತಂದಿದ್ರಿ ಇವತ್ತು?
ಹಲೋ. ನಮ್ಮ ರಾಬಿಯಾ ಇದ್ರೆ ಡೈರೆಕ್ಟ್ ಏನು ಪಾಯಿಂಟ್ ಇದೆ ಅದೇ ಪಾಯಿಂಟ್, ಜಾಸ್ತಿ ಮಾತಾಡ್ಬೋದಿಲ್ಲ ಅಷ್ಟೇ. ಸೊ ಇವತ್ತು ನಾವು ಮತ್ತೆ ಟೂ ಪೀಸಲ್ಲಿ ವಿತ್ ಕ್ಯಾಪ್ ಇರುವಂತಹ ಒಂದು ನೈಟ್ ಡ್ರೆಸ್ ಅನ್ನ ತಗೊಂಬಂದಿದ್ದೀವಿ.
ವಿತ್ ಕ್ಯಾಪ್ದು ಸೆಟ್.
ನೈಟ್ ಸೂಟ್ ಅಂತ ಹೇಳ್ಬೋದು. ಎಕ್ಸಲೆಂಟ್ ಆಗಿದೆ ಇದಂತೂ. ಮೆಟೀರಿಯಲ್ ಎರಡು ಮಾತು ಹೇಳೋಂಗಿಲ್ಲ.
ವೆಲ್ವೆಟ್.
ಕ್ವಾಲಿಟಿ ಹೇಗಿದೆ ನೋಡಿ. ಲಾಸ್ಟ್ ಟೈಮ್ ತರಿಸಿದ್ವಿ, ವಿತ್ ಇನ್ ಎ ಡೇ ಎಲ್ಲ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಯಿತು. ಲಾಸ್ಟ್ ಟೈಮ್ ಸಿಕ್ಸ್ಟಿ ಅನ್ಸುತ್ತಲ್ಲ, ಎಷ್ಟೋ ತರಿಸಿದ್ವಿ, ಸಿಕ್ಸ್ಟಿ ಚೇಂಜ್ ತರಿಸಿದ್ವಿ.
ಹ್ಞೂ.
ಬಟ್ ಇದಿದೆಯಲ್ಲ, ಎಕ್ಸಲೆಂಟ್ ಕ್ವಾಲಿಟಿ. ಎಲ್ ಸೈಜ್ವರೆಗೂ ಆಗುತ್ತೆ.
L size.
ಹಾಂ, ಎಮ್ ಇಂದ ಹಿಡಿದು ಎಲ್ ಸೈಜ್ವರೆಗೂ.
L size.
S, M, L ಮೂರು ಜನನೂ ಹಾಕೋಬೋದು. ಬಟ್ ಎಕ್ಸಲೆಂಟ್
ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ.
ಫ್ಯಾಬ್ರಿಕ್ ಅಂತೂ ಸಾಫ್ಟ್ ಆಗಿದೆ. ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಇದೆ, ಆಯ್ತಾ? ಮತ್ತು ಪ್ಲಸ್ ಪಾಯಿಂಟ್ ಏನು ಗೊತ್ತಾ ರಬಿಯಾ?
ಜೇಬ್ ಕೂಡ ಇದೆ.
ಇಲ್ಲಿ ಪಾಕೆಟ್ ಕೂಡ ಇದೆ ನೋಡಿ. ಪಾಕೆಟ್ ಇದೆ.
ಪಾಕೆಟು ಇದೆ.
ಸೊ ಇದು ಅದ್ರ ಪ್ಲಸ್ ಪಾಯಿಂಟು.
ಡಿಸೈನು ಇದೆ.
ಈಗ ಒಂದೊಂದೊಂದೊಂದು ತೋರಿಸ್ತಾ ಹೋಗೋಣ.
ಹ್ಞೂ.
ಅದರಲ್ಲಿ ಇದು ಆ್ಯಕ್ಚುಲಿ ಬ್ಲ್ಯಾಕ್ ಬಾಟಲ್ ಗ್ರೀನ್ ಅಂತಾನೆ ಗೊತ್ತಾಗ್ತಾ ಇಲ್ಲ, ಹಂಗಿದೆ ಕಲರ್.
ಬ್ಲ್ಯಾಕ್.
ಇದು ಜೆಟ್ ಬ್ಲ್ಯಾಕ್ ಥರನೂ ಇದೆ, ಬಾಟಲ್ ಗ್ರೀನ್ ಥರನೂ ಇದೆ. ಹಾಂ, ನೋಡಿ. ಮತ್ತೆ ಇದೆಲ್ಲ ನೋಡ್ತಾ ಇರ್ಬೋದು, ಈ ಡಿಸೈನ್ ಏನಿದೆ ಇದು ಸಖತ್ತಾಗಿದೆ. ಅದ್ರ ಜೊತೆಗೆ ಪ್ಯಾಂಟ್, ಆ ಪ್ಯಾಂಟ್ಗೂ ಕೂಡ ಡಿಸೈನ್ ಅನ್ನ ಕೊಡಲಾಗಿದೆ ನೋಡಿ.
ಪ್ಯಾಂಟ್.
ಹೆಂಗಿದೆ ಅಲ್ಲ?
ಹ್ಞೂ.
ಸಖತ್ತಾಗಿದೆ. ಯಾವೆಲ್ಲ ಕಲರ್ಸ್ ಇದೆ ಅಂತ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ, ಬಾ ರಬಿಯಾ. ಪರ್ಫೆಕ್ಟ್. ಸೊ ಇಲ್ಲಿ ನೋಡ್ತಾ ಇರ್ಬೋದು, navy blue, Wine, pink, ಒಂಥರ ಇದು ಪೀಚು ಮತ್ತು ಪಿಂಕ್ ಮಿಕ್ಸ್ ಆದರೆ ಕಲರು.
Navy blue. Pink.
ಇದ್ರ ಮಧ್ಯದಲ್ಲಿ ಇಲ್ಲೊಂದು ಏನಿದು ಸ್ಟೋನ್ಸ್ ಇದೆಯಲ್ಲ, ಇದು ಬ್ಲ್ಯಾಕ್ ಕಲರ್ ಒಂದು ಹಾಕಿದ್ದಾರೆ, ನಂಗೆ ಗೊತ್ತಿಲ್ಲ ಯಾಕೆ ಅಂತ. ಬಟ್ ಎಕ್ಸಲೆಂಟ್ ಆಗಿದೆ ನೋಡಿ. ಇದು ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತಿದ್ಯಾ?
ಹ್ಞೂ.
ಇದೊಂಥರ ಪಿಂಕಿಶ್ ವೈನ್ ಅಂತ ಹೇಳ್ಬೋದು.
ಪಿಂಕ್.
ಇದು ಕಂಪ್ಲೀಟ್ಲಿ ವೈನ್ Colour ಇದೆ.
Wine.
ಸೊ ಹಾಗೆ ಓ ಬ್ರೌನ್ ಕಲರ್ ಬಂದಿದೆ ಈ ಸತಿ.
Brown.
ಸೂಪರ್. ಈ ಸತಿ ಎಕ್ಸ್ಟ್ರಾಡಿನರಿಯಾಗಿ ಬ್ಲೌ ಬ್ರೌನ್ ಕಲರ್ ಬಂದಿದೆ. ಹಾಗೆ ಇಲ್ಲಿ ಕಲರ್ಸ್, ಇಲ್ಲಿ ಸೆಲೆಕ್ಷನ್ಸ್ ಇದೆ, ನೋಡ್ತಾ ಇರ್ಬೋದು. ರೈಟ್ ನಾವು only thirty thirty two pieces ಅಷ್ಟೇ ಇರೋದು ಸ್ನೇಹಿತರೆ, ಜಾಸ್ತಿ ಅವೈಲೇಬಲ್ ಇಲ್ಲ. ಸೊ ಈ ಸತಿ ಲಾಸ್ಟ್ ಟೈಮು ವಿತ್ ಕ್ಯಾಪೇ ತುಂಬ ಜನ ಕೇಳ್ತಿದ್ರಿ. ಸೊ ಹಾಗಾಗಿ ಈ ಬಾರಿ ವಿತ್ ಕ್ಯಾಪೇ ತರಿಸಿದ್ದೀನಿ. So so price rate eight fifty, free shipping ಇರುತ್ತೆ. ಬೇಗ ಬುಕ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆಯ್ತಾ?
Online payment.
So online payment ನಾವು ಅಕ್ಸೆಪ್ಟ್ ಮಾಡ್ತೀವಿ. ಸ್ಕ್ಯಾನರ್ನ ಕಳಿಸ್ತೀವಿ, ಇಮಿಡಿಯೇಟ್ ಪೇ ಮಾಡ್ಕೊಳ್ಳಿ. So thank you.
Thank you.